ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ Kumta ತಾಲೂಕಿನ ಪ್ರತಿಷ್ಠಿತ ಗಿಬ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಭೂಮಿಕಾ ನಾಗರಾಜ್ ಹೆಗಡೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಬತ್ನಾಲ್ಕು ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ದ್ವಿತೀಯ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಗಳಿಸಿ ಶಾಲೆಗೆ, ಜಿಲ್ಲೆಗೆ ಕೀರ್ತಿಯನ್ನ ತಂದಿದ್ದಾಳೆ. ಪ್ರಥಮ ಭಾಷೆ ಇಂಗ್ಲಿಷ್ ಭಾಷೆಯಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕ ಪಡೆದ್ರೆ, ಇನ್ನುಳಿದ ಎಲ್ಲಾ ವಿಷಯಗಳಲ್ಲಿ ಶೇಕಡ ನೂರರಷ್ಟು ಅಂಕ ಗಳಿಸಿ ವಿಶೇಷ ಸಾಧನೆ ಮಾಡಿದ್ದಾಳೆ. Kumta ದ ಹನುಮಂತ ಮೆಣ್ಣೆ ಸರ್ಕಾರಿ ಪಿಯು ಕಾಲೇಜ್ ಉಪನ್ಯಾಸಕ ನಾಗರಾಜ್ ನಾರಾಯಣ್ ಹೆಗಡೆ ಮತ್ತು ರೇಣುಕಾ ಹೆಗಡೆ ದಂಪತಿಯ ಪುತ್ರಿಯಾದ ಭೂಮಿಕಾ ಹೆಗಡೆ ಚಿಕ್ಕಂದಿನಿಂದಲೂ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿದ್ದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಗಮನಾರ್ಹ ಸಾಧನೆ ಮಾಡಿದ್ದಾಳೆ. ಪ್ರತಿಭಾ ಕಾರಂಜಿ, ಆಶು ಭಾಷಣ ಸ್ಪರ್ಧೆಯಲ್ಲಿ ಎರಡು ಬಾರಿ ರಾಜ್ಯ ಮಟ್ಟಕ್ಕೆ ಮತ್ತು ಚೆಸ್ನಲ್ಲಿ ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಗಿಬ್ ಸಂಸ್ಥೆಗೆ ಮತ್ತು ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಳು. ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆಯುವ ಮೂಲಕ ಗಿಬ್ ಸಂಸ್ಥೆಯ ಹೆಸರನ್ನ ರಾಜ್ಯ ಮಟ್ಟದಲ್ಲೂ ಬೆಳಗಿಸಿದ ಕೀರ್ತಿ ಭೂಮಿಕಾಳಿಗೆ ಸಲ್ಲುತ್ತದೆ. ಯಾವುದೇ ಟ್ಯೂಷನ್ ಪಡೆಯದ ಈ ವಿದ್ಯಾರ್ಥಿನಿ ಶಾಲಾ ಮುಖ್ಯಾಧ್ಯಾಪಕರ ಮತ್ತು ಶಿಕ್ಷಕರ ಮಾರ್ಗದರ್ಶನ, ಪಾಲಕರ ಪ್ರೋತ್ಸಾಹದಿಂದಲೇ ಈ ಅಮೋಘ ಸಾಧನೆ ಎಂದಿದ್ದಾರೆ.
ಇದು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕ ಬಂದಿದೆ, ಏನನ್ನಿಸ್ತು ಅಂತ?
ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಆರ್ನೂರ ಇಪ್ಪತ್ನಾಲ್ಕು ಅಂಕ ಬಂದದ್ದು.
ಈಗ ಪಾಲಕರು ಆಗಿರ್ಬೋದು, ಈಗ ಶಾಲೆಯಲ್ಲಿ ಶಿಕ್ಷಕರು ಸಪೋರ್ಟ್ ಎಲ್ಲ ಯಾವ ತರ ಇತ್ತು?
ನಂಗೆ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ತುಂಬಾ ಹೆಲ್ಪ್ ಮಾಡಿದ್ರು, ತುಂಬಾ ಚೆನ್ನಾಗಿ ಕಲಿಸ್ತಾ ಇದ್ರು ಶಾಲೆಯಲ್ಲಿ. ಹಾಗಾಗಿ ನಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಆಮೇಲೆ ಚೆನ್ನಾಗಿ ರಿವಿಷನ್ ಮಾಡ್ತಾ ಇದ್ರು, ಏನಾದ್ರೂ ಡೌಟ್ ಬಂದ್ರೆ ಸಾಲ್ವ್ ಮಾಡ್ತಾ ಇದ್ರು. ಹಾಗೆ ಮನೇಲಿ ಕೂಡ ಅಷ್ಟೇ ನಂಗೆ ಓದು ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ರು, ಮತ್ತೆ ನಿನ್ನ ಹತ್ರ ಆಗ್ತದೆ ಅಂತ ಹೇಳಿ ದಿನಾಲು ಹೇಳ್ತಾ ಇದ್ರು.
ಭೂಮಿಕಾಳು ಮ್ಯಾಥ್ಸ್ ಪ್ರೊಫೆಸರ್ ಆಗಬೇಕು ಎನ್ನುವ ಗುರಿಯನ್ನ ಹೊಂದಿರುವುದಾಗಿ ತನ್ನ ಸಾಧನೆಯ ಸಹಕಾರ ನೀಡಿದ ಶಾಲೆಯ ಶಿಕ್ಷಕ ವೃಂದ ಹಾಗೂ ಶಾಲಾ ಆಡಳಿತ ಮಂಡಳಿಗೆ ಮತ್ತು ಪಾಲಕರು, ಹಿತೈಷಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾಳೆ.
ಆ, ನಾನು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಜಾಸ್ತಿ ಓದ್ತಾ ಇರ್ಲಿಲ್ಲ, ಚೆಸ್ ಪ್ರಿಪ್ರೇಷನ್ ಸ್ವಲ್ಪ ಟೈಮ್ ತಗೊಳ್ತಾ ಇತ್ತು. ಆಮೇಲೆ ಚೆಸ್ ಅಲ್ಲಿ ಪ್ರಿಪ್ರೇಷನ್ ಅದು ನ್ಯಾಷನಲ್ ಲೆವೆಲ್ಗೆ ಹೋಗಿ ಬಂದ್ ಆದ್ಮೇಲೆ ಅದಾದ್ಮೇಲೆ ದಿನ ಮೂರ್ ಮೂರ್ನಾಲ್ಕು ತಾಸು ಓದ್ತಾ ಇದ್ದೆ.
ಅಂತಂದ್ರೆ ಮಾರ್ನಿಂಗ್ ಜಾಸ್ತಿ ಹೆಚ್ಚು ಓದುವಂಥದ್ದು?
ಮಾರ್ನಿಂಗ್ ಆರು ಗಂಟೆ ಎದ್ಮೇಲೆ ಒಂದ್ ಒಂದೂವರೆ ತಾಸು ಓದ್ತಾ ಇದ್ದೆ, ಅದಾದ್ಮೇಲೆ ಸಂಜೆ ಓದ್ತಾ ಇದ್ದೆ.
ಈಗ ಟ್ಯೂಷನ್ ಕ್ಲಾಸಿಗೆ ಏನಾದ್ರು ಹೋಗ್ತಾ ಇದ್ದೆ?
ಇಲ್ಲ ಇಲ್ಲ, ಟ್ಯೂಷನ್ ಎಲ್ಲೂ ಹೋಗ್ಲಿಲ್ಲ, ಸ್ಕೂಲಲ್ಲಿ ಕಲಿಸೋದು ಮತ್ತೆ ಮನೇಲಿ ನಾನು ಓದೋದು ಅಷ್ಟೇ.
ಈಗ ನಿಮ್ದು ಮುಂದಿನ ಗುರಿ ಏನು ಅಂತ?
ಮುಂದೆ ನಾನು ಮ್ಯಾಥ್ಸ್ ಪ್ರೊಫೆಸರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೇನೆ.
ನಮ್ಮ ಶಾಲೆಯ ವಿದ್ಯಾರ್ಥಿನಿ ಭೂಮಿಕಾ ಹೆಗ್ಡೆ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿರುವುದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಜಿಲ್ಲೆ ಹಾಗೂ Kumta ತಾಲೂಕಿಗೂ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾಳೆ. ಸತತ ಪರಿಶ್ರಮ, ಪಾಲಕರ ಹಾಗೂ ನಮ್ಮೆಲ್ಲರ ಶಿಕ್ಷಕರ ಮಾರ್ಗದರ್ಶನದಿಂದ ಮೊದಲ ಸ್ಥಾನ ಗಳಿಸಿದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ ಎಂದು ಸಂಸ್ಥೆಯ ಮುಖ್ಯಾಧ್ಯಾಪಕರಾದ ವಿನಾಯಕ್ ಶಾನ್ಬಾಗ್ ಹೇಳಿದ್ರು.
ನಾಗರಾಜ್ ಹೆಗಡೆ ಇವಳು ನಮ್ಮ ಶಾಲೆಯ ವಿದ್ಯಾರ್ಥಿನಿ.
ಇವಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ದ್ವಿತೀಯ ಸ್ಥಾನ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ತಾಲೂಕಿಗೆ ಕೂಡ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಇವಳು ಶೈಕ್ಷಣಿಕವಾಗಿ ಸಾಧನೆ ಮಾಡೋದ್ರದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಉತ್ತಮವಾದಂತಹ ಸಾಧನೆ ಮಾಡಿದಂತಹ ವಿದ್ಯಾರ್ಥಿನಿ. ಇವಳು ಚೆಸ್ನಲ್ಲಿ ರಾಷ್ಟ್ರ ಮಟ್ಟವನ್ನ ರಾಜ್ಯ ಮಟ್ಟವನ್ನ ಪ್ರತಿನಿಧಿಸಿದಂತಹ ವಿದ್ಯಾರ್ಥಿನಿ. ಹಾಗೆ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಆಶುಭಾಷಣ ಪ್ರ ಸ್ಪರ್ಧೆಯಲ್ಲಿ ಸತತ ಎರಡು ವರ್ಷ ಪ್ರಥಮ ಸ್ಥಾನವನ್ನ ಪಡೆದು ನಮ್ಮ ಶಾಲೆಯನ್ನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬೆಳಗಿಸಿದಂಥ ವಿದ್ಯಾರ್ಥಿನಿ. ಇವಳು ಶೈಕ್ಷಣಿಕವಾಗಿ ತನಗೆ ಏನು ಬೇಕೋ ಅದನ್ನ ಶಿಕ್ಷಕರಿಂದ ಪಡ್ಕೊಂಡು ತಮ್ಮ ಪಾಲಕರ ಮಾರ್ಗದರ್ಶನದಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನ ಪಡ್ಕೊಂಡು ಈ ಸಾಧನೆಯನ್ನ ಮಾಡಿದ್ದಾಳೆ. ಇವಳ ನಿರಂತರ ಓದು, ಶ್ರದ್ಧೆ, ಓದಿನಲ್ಲಿರುವಂತಹ ಶ್ರದ್ಧೆ ಇವಳಿಗೆ ಈ ಸಾಧನೆಗೆ ಸಹಾಯ ಆಗಿರುವಂಥದ್ದು. ಹಾಗೆ ಈ ಸಾಧನೆ ಮಾಡಿದಂತಹ ಭೂಮಿಕಾ ಹೆಗ್ಡೆಗೆ ನಾವು ನಮ್ಮ ಆಡಳಿತ ಮಂಡಳಿಯಾದಂತಹ ಕೆನರಾ ಎಜುಕೇಶನ್ ಸೊಸೈಟಿಯ ಸರ್ವ ಸದಸ್ಯರ ಪರವಾಗಿ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಪರವಾಗಿ ಅವಳಿಗೆ ನಾನು ಹಾರ್ದಿಕವಾದಂತಹ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ನನ್ನ ಮಗಳ ಸಾಧನೆ ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ. ಅವಳ ಪರಿಶ್ರಮ ಮತ್ತು ಶಾಲಾ ಶಿಕ್ಷಕರ ಮಾರ್ಗದರ್ಶನ ಮತ್ತು ಪಾಲಕರಾದ ನಮ್ಮ ಪ್ರೋತ್ಸಾಹ ಅವಳ ಸಾಧನೆಗೆ ಮುಖ್ಯ ಕಾರಣವಾಗಿದೆ. ಶಾಲಾ ಶಿಕ್ಷಕ ವೃಂದ ಮತ್ತು ಶಾಲಾ ಆಡಳಿತ ಮಂಡಳಿಗೆ ನಾವು ಆಭಾರಿಯಾಗಿದ್ದೇವೆ ಎಂದು ವಿದ್ಯಾರ್ಥಿನಿಯ ತಂದೆ ನಾಗರಾಜ್ ಹೆಗ್ಡೆ ಹೇಳಿದ್ರು.
ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿದ್ದಾಳೆ. ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಒಂದ್ಸಲ ತುಂಬಾ ಖುಷಿ ಆಯ್ತು. ಅದ್ರ ಜೊತೆಯಲ್ಲಿ ಈ ಶಾಲೆಯವರು ಅವಳು ಫಸ್ಟ್ ರ್ಯಾಂಕ್ ಬರ್ತಾಳೆ ಅಂತಲೇ ನಿರೀಕ್ಷೆ ಇಟ್ಕೊಂಡಿದ್ರು. ನಮಗೂ ಕೂಡ ಆ ವಿಶ್ವಾಸ ಇತ್ತು. ಅವಳು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷ್ನಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದಿದ್ದಾಳೆ. ಒಂದು ಮಾರ್ಕ್ಸ್ ಮಾತ್ರ ಅಲ್ಲಿ ಹೋಗಿದೆ, ಅದು ಕೂಡ ಪೂರ್ಣ.
ಈ ರಿವ್ಯಾಲ್ಯೂಯೇಷನ್ ಏನಾದ್ರು?
ಹಾ, ರಿವ್ಯಾಲ್ಯೂಯೇಷನ್ ಬಗ್ಗೆ ಮುಖ್ಯಾಧ್ಯಾಪಕರು ಹೇಳಿದ್ದಾರೆ. ಆ ದಿಶೆಯಲ್ಲಿ ನಾವು ಒಂದು ನಿರ್ಧಾರ ತಗೊಂಡು ಹಾಕ್ಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಅದರಲ್ಲೂ ಪೂರ್ಣ ವಿಶ್ವಾಸ ಇತ್ತು, ಇರ್ಲಿ, ಆದ್ರೆ ಅದ್ರ ಬಗ್ಗೆ ನಮ್ಗೇನು ಬೇಸರ ಇಲ್ಲ, ತುಂಬಾ ಖುಷಿ ಇದೆ. ಮತ್ತೆ ಈ ಶಾಲೆಯ ಮುಖ್ಯಾಧ್ಯಾಪಕರು ಎಲ್ಲ ಶಿಕ್ಷಕರು ಕೂಡ ತುಂಬಾ ಅವಳಿಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಈ ಶಾಲೆ ಅವಳಿಗೆ ಸಾಂಸ್ಕೃತಿಕ ಕ್ರೀಡಾ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಅವಕಾಶಗಳಿದೆಯೋ ಅದೆಲ್ಲವನ್ನ ಒದಗಿಸಿಕೊಟ್ಟಿದೆ. ಹಾಗಾಗಿ ಶಾಲೆಯ ಮುಖ್ಯಾಧ್ಯಾಪಕರಿಗೆ, ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿಗೆ ನಾನು ಅವಳ ತಂದೆಯಾಗಿ ಒಂದು ಪೂರ್ಣ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ.
ನೀವು ಏನು ಉದ್ಯೋಗ ಮಾಡ್ತೀರಿ?
ನಾನು Kumta government P U college ಇಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಇವಳ ಸಾಧನೆಗೆ ಶಾಲೆಯ ವತಿಯಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ಇವಳನ್ನ ಸನ್ಮಾನಿಸಿ ಅಭಿನಂದಿಸಿ ಮುಂದಿನ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗಿರಲಿ ಎಂದು ಎಲ್ಲೆಡೆಯಿಂದಲೂ ಕೂಡ ಶುಭ ಹಾರೈಕೆಗಳು ಕೇಳಿ ಬರ್ತಾ ಇದೆ. Koojalli Times news, Kumta. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.